ಎಲ್ಲ
Chikkaballapur ಜಿಲ್ಲೆಯ ವಿಶ್ವ ಪ್ರಸಿದ್ಧ ಭೋಗನಂದೀಶ್ವರ ದೇವಾಲಯ ಹೊಂದಿರುವ ಹೋಬಳಿ ಕೇಂದ್ರವೂ ಆಗಿರುವ ನಂದಿ ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳ ಆಡಳಿತಾವಧಿ ಇತ್ತೀಚೆಗೆ ಮುಕ್ತಾಯಗೊಂಡಿದೆ. ಇಂದು ಐದು ವರ್ಷಗಳ ಆಡಳಿತ ಮಂಡಳಿಗೆ ಜನಪ್ರತಿನಿಧಿಗಳಾಗಿ ಆಯ್ಕೆಗೊಂಡಿದ್ದ ಸದಸ್ಯರು ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಖಾಸಗಿ ಹೋಟೆಲ್ನಲ್ಲಿ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಹಾಲಿ ಅಧ್ಯಕ್ಷೆ ನಳಿನಾ ರಮೇಶ್, ನನಗೆ ಸಿಕ್ಕ ಅಲ್ಪ ಅವಧಿ ಎಂಟು ತಿಂಗಳಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ದೇನೆ ಎಂಬ ತೃಪ್ತಿ ನನಗಿದೆ. ನನ್ನ ಆಡಳಿತ ಅವಧಿಯಲ್ಲಿ ಎಲ್ಲಾ ಸದಸ್ಯರು, ಅಧಿಕಾರಿ ವರ್ಗದ ಸಹಕಾರ ಅತ್ಯುತ್ತಮವಾಗಿತ್ತು. ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು.
ಒಂದು ಏನು ಮೀಟಿಂಗ್ ಮಾಡಿದ್ವಿ, ಸೊ ಅದರಲ್ಲಿ ಏನು ಸದಸ್ಯರು ಡಿಸೈಡ್ ಮಾಡಿರ್ತಾರೆ, ಸೊ ಅದೇ ರೀತಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅಂತ ಒಂದು ತೃಪ್ತಿ ಇದೆ ನನಗೆ. ನಮಗಿನ್ನೂ ಕಾಲಾವಕಾಶ ಇದ್ದಿದ್ರೆ ಮಾಡ್ತಾ ಇದ್ರೇನೋ ಗೊತ್ತಿಲ್ಲ. ಸೊ ಇದ್ದಿದ್ದಂಥ ಕಮ್ಮಿ ಸಮಯದಲ್ಲಿ, ಅತಿ ಕಮ್ಮಿ ಸಮಯದಲ್ಲಿ ಇಷ್ಟು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಮೊಟ್ಟ ಮೊದಲನಾಗಿ ನಾನು ನಂದಿ ಗ್ರಾಮ ಪಂಚಾಯಿತಿ ನಂದಿ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲು ನನಗೆ ಒಂದು ಮತವನ್ನು ನೀಡಿದಂತಹ ಪ್ರತಿಯೊಬ್ಬರಿಗೂ ನಾನು ಈ ದಿನ ಧನ್ಯವಾದಗಳನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ.
ಪಿಡಿಒ ರವಿಕುಮಾರ್ ಮಾತನಾಡಿ, ಐದು ವರ್ಷಗಳ ಅವಧಿಯಲ್ಲಿ ಬೃಹತ್ ಹಾಗೂ ಹೈಟೆಕ್ ಪಂಚಾಯಿತಿ ಕಟ್ಟಡ ನಿರ್ಮಿಸಲಾಗಿದೆ. ಎರಡು ಶಾಲಾ ಕೊಠಡಿಗಳು, ಅಂಗಡಿ ಮುಂಗಟ್ಟುಗಳು, ರಸ್ತೆ ಅಭಿವೃದ್ಧಿ ಮಾಡಲಾಗಿದೆ. ಕಂದಾಯ ವಸೂಲಿಯಲ್ಲಿ ಅತ್ಯುತ್ತಮ ಪಂಚಾಯಿತಿ ಎನಿಸಿಕೊಂಡಿದೆ ಎಂದರು. ಇಂದಿನ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ J C B Manjunath, lawyer Murthy, Pranav hotel ಮಾಲೀಕ ಮುರಳಿ, ಮಾಜಿ ಅಧ್ಯಕ್ಷರಾದ ಮಂಜುನಾಥ್, ಹಾಲಿ ಉಪಾಧ್ಯಕ್ಷ ಮಲ್ಲಪ್ಪ, ನಿವೃತ್ತ ಪಿಡಿಒ ಮುನಿರಾಜು, ಹಾಲಿ ಹನ್ನೊಂದು ಜನ ಸದಸ್ಯರು, ಗ್ರಾಮದ ಹಿರಿಯ ಪ್ರಮುಖರು ಹಾಜರಿದ್ದರು. ಕೆಎಸ್ ನಾರಾಯಣಸ್ವಾಮಿ, Chikkaballapur.
ಎಲ್ಲ.
ಈ ಕಡೆ ನೋಡಿ, ಈ ಕಡೆ ನೋಡಿ.